ಇದು ಕಬಿನಿ ರೆಸಾರ್ಟ್ ಎಂಟ್ರೆನ್ಸ್ ಅಲ್ಲಿರೋ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇವಾಗ ತಾನೇ ರೆಡಿ ಮಾಡ್ತಾ ಇದ್ದಾರೆ. ಸೂಪರ್ ಆಗಿದೆ, ಇನ್ನು ಕಂಪ್ಲೀಟ್ ಆಗಿಲ್ಲ. ಇದು ಡ್ರೈವರ್ ಗಳಿಗೆ ಬಂದ್ರೆ ಅವ್ರು ಉಳ್ಕೊಳ್ಳೋ ರೂಮು ಎಂಟ್ರೆನ್ಸ್, ಸೆಕ್ಯೂರಿಟಿ ಎಂಟ್ರೆನ್ಸ್. ಇದನ್ನ ದಾಟಿ ಮುಂದೆ ಹೋದ್ರೆ ಇಲ್ಲಿ ಸೆಕ್ಯೂರಿಟಿ ಇದೆ, ಮೇನ್ ಸೆಕ್ಯೂರಿಟಿ ಅವರು ಇದ್ದಾರೆ. ಇಲ್ಲಿಂದ ಯಾವ್ದೇ ವೆಹಿಕಲ್ ಬಂದ್ರು ಇಲ್ಲಿಂದ ಕಾಲ್ ಮಾಡಿ ಹೇಳ್ತಾರೆ, ಈ ತರ ಕಾರ್ ಬರ್ತಾ ಇದೆ, ಇಲ್ಲ ಏನೋ ಗೆಸ್ಟ್ಗಳು ಬರ್ತಾ ಇದಾರೆ ಅಂತ ಇದ್ ಮಾಡಿ ಹೇಳ್ತಾರೆ. ಇದು ಎಂಟ್ರೆನ್ಸ್ ಮೇನ್ ಗಾರ್ಡನ್. ಇಲ್ಲಿಂದ ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ತುಂಬಾ ತುಂಬಾ ಸೂಪರ್ ಮೇಂಟೈನ್ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಓಲ್ಡ್ ಲ್ಯಾಂಪ್ ರೀತಿನೇ, ಬಟ್ ಅಪ್ಡೇಟ್ ಎಲ್ ಇ ಡಿ ಒಳಗಡೆ ಬಲ್ಬ್ ಇದೆ ನೋಡಿ. ಮೇನ್ ಎಂಟ್ರೆನ್ಸ್ ನೋಡಿ, ಅದೆಲ್ಲ ಕಾಣಿಸ್ತಾ ಇರೋದೆಲ್ಲ ರೆಸಾರ್ಟ್, ದೊಡ್ಡ ರೆಸಾರ್ಟ್, ತುಂಬಾ ದೊಡ್ಡದು. ಮೇನ್ ಎಂಟ್ರೆನ್ಸ್ ರೆಸಾರ್ಟ್ ಇದು. ರೋಡ್ ಅವಾಗ್ಲೇ ಗೆಸ್ಟ್ಗಳು ನಮ್ಮ ಎತ್ತಿನ ಗಾಡಿಲಿ ಹೋಗ್ತಾ ಇದ್ದಾರೆ ಒಂದು ರೌಂಡ್ ಎತ್ತಿನ ಗಾಡಿಲಿ. ಇದು ಎಂಟ್ರೆನ್ಸ್, ಇನ್ನೇನೋ ಮೇನ್ ಎಂಟ್ರೆನ್ಸ್ ಒಳಗಡೆ ಎಂಟ್ರಿ ಕೊಡ್ತೀವಲ್ಲ ಆ ಪಾಯಿಂಟ್ ಇದು. ಇದೆಲ್ಲ ಮೇನ್ ಕಾಂಪೌಂಡ್ ಓಲ್ಡ್ ಸ್ಟೈಲ್ ಕಟ್ಟಿದ್ದಾರೆ. ಓಲ್ಡ್ ಸ್ಟೈಲ್ ಅಲ್ಲಿ ಕಾಂಪೌಂಡ್ ಮಣ್ಣು ರೀತಿ, ಅದು ಸಿಮೆಂಟ್ದು. ಇದು ಮೇನ್ ಎಂಟ್ರಿ, ಗೆಸ್ಟ್ಗಳು ಬಂದ್ರೆ welcome ಮಾಡ್ಕೊಂಡು ಒಳಗಡೆ ಕರ್ಕೊಳ್ಳೋದು ಮೇನ್ ಎಂಟ್ರಿ ಇಲ್ಲಿ. ಇದು ಬ್ಯಾಕ್ ಹಿಂದ್ಗಡೆಯಿಂದ ಇದು ರೆಸಾರ್ಟು ನೋಡಿ, ಎಷ್ಟು ಸೂಪರ್ ಆಗಿದೆ. ಹೊಳೆ ಇದೆ ಪಕ್ಕದಲ್ಲಿ, ಎಷ್ಟು ಸೂಪರ್ ಆಗಿದೆ ವ್ಯೂ. ಅದು ದೊಡ್ಡ ಬೋಟು, ಎರಡು ಚಿಕ್ಕ ಬೋಟು. ಆ ದೊಡ್ಡ ಬೋಟ್ ಇವಾಗ ಈ ಚಿಕ್ಕ ಬೋಟ್ಗಳಲ್ಲಿ ಇವಾಗ ಗೆಸ್ಟ್ಗಳು ಆ ಕಡೆ ಎಲ್ಲಾರು ಸಹ ಅಂದ್ರೆ ಫಾರೆಸ್ಟ್ ಒಳಗಡೆ ಹೋಗ್ಬೇಕು ಅಂದ್ರೆ ಸೈಡಿಂದ ತೋರ್ಸೋಕೆ ಪ್ರಾಣಿ ಅದೇ ಹೋಗೋದು. ಈ ದೊಡ್ಡ ದೊಡ್ಡ ಬೋಟು ಫಸ್ಟು ರನ್ನಿಂಗ್ ಇತ್ತು, ಇವಾಗ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ. ಇದ್ರಲ್ಲಿ ನೈಟ್ ಕ್ಯಾಂಡಲ್ ಡಿನ್ನರ್ ಅಂತ ಮಾಡ್ತಾ ಇದ್ರು, ಬಟ್ ಇವಾಗ ಅದನ್ನ ಯೂಸ್ ಮಾಡ್ತಿಲ್ಲ, ನಿಲ್ಸಿದ್ದಾರೆ, ಅಟ್ರಾಕ್ಟಿವ್ ಆಗಿ ನಿಲ್ಸಿದ್ದಾರೆ. ಇವೆರಡು ಮಾತ್ರ ರನ್ನಿಂಗ್ ಇದೆ ಇವಾಗ ಪ್ರೆಸೆಂಟ್ ನೋಡಿ. ಇದೆ ನಮ್ಮ ಕಬಿನಿ ಬ್ಯಾಕ್ ವಾಟರ್, ತುಂಬಾ ನೀರಿದೆ, ಸೂಪರ್ ಆಗಿದೆ. ಅಲ್ಲಿಂದ ಬೋಟ್ಗಳೋಗಿ ನೋಡಿ ಈ ತರ ವ್ಯೂ ಕಾಣಿಸುತ್ತೆ, ಸೂಪರ್ ಆಗಿದೆ ರೆಸಾರ್ಟ್ ನೋಡಿ. ಆ ಕಡೆಯಿಂದ ಬಂತಲ್ಲ ಗಾಡಿ, ಎತ್ತಿನ ಗಾಡಿ, ಇದು ಇವಾಗ ಬರ್ತೈತೆ ನೋಡಿ. ತುಂಬಾ ಜನ ಲೈಕೆ ಮಾಡಲ್ಲ ನಮ್ಮ ಈ ಕಡೆ, ಬಟ್ ಫಾರಿನರ್ಸ್ ನೋಡಿ ಎತ್ತಿನ ಗಾಡಿಲಿ ಬರ್ತಾ ಇದ್ದಾರೆ. ರೆಸಾರ್ಟ್ ಒಂದ್ ರೌಂಡ್ ಫುಲ್ ಸುತ್ತ ಒಂದ್ ರೌಂಡ್ ಬರ್ತಾ ಇದೆ ರೆಸಾರ್ಟ್ ನೋಡಿ, ಬರ್ತಾ ಇದಾರೆ ಇವಾಗ. ಆರ್ ಸೀಟ್, ಐದರಿಂದ ಆರ್ ಸೀಟ್ ಇದ್ದಾರೆ ನೋಡಿ. ಅವ್ರಿಗೆ ಇದೇ ತುಂಬಾ ಖುಷಿ. ಇವಾಗ ಸ್ವಲ್ಪ ನೀರ್ ಕಡಿಮೆ ಆಗ್ಬಿಟ್ಟಿದೆ, ಮಳೆಗಾಲಕ್ಕೆ ಅಲ್ಲಿ ತನಕ ಬರುತ್ತೆ ನೋಡಿ. ಹಸುಗಳು ಮೇಯ್ತಾ ಇದೆಲ್ಲ, ಇದೆಲ್ಲ ಫುಲ್ ನೀರೆಲ್ಲ ಫುಲ್ ಕ್ಲೋ ಮುಚ್ಚೋಗುತ್ತೆ ಇದು ತುಂಬಾ ನೀರ್ ಬಂದಾಗ. ಇವಾಗ ನೋಡಿ ಎಲ್ಲ ಸ್ವಲ್ಪ ಖಾಲಿ ಆಗಿದೆ. ಮಳೆ ಬಂದಾಗ ರೆಸಾರ್ಟ್ ಹತ್ರ ಗಂಟ ನೀರ್ ಬರುತ್ತೆ. ಆ ಕೊನೆ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಆ ಸೈಡ್ ಗಂಟ ಬರುತ್ತೆ ನೀರು ನೋಡಿ. ಇವಾಗ ತುಂಬಾ ಗ್ರೀನರಿ ಇದೆ, ಹಸ ಹಸ್ರಾಗಿದೆ ಹುಲ್ಲು ಇವಾಗ. ಇವಾಗ ಗೆಸ್ಟ್ಗಳು ಆ ಕಡೆ ರೆಸಾರ್ಟ್ಗಳಿಗೆ ಹೋಗ್ತಾ ಇದಾರೆ. ಇವಾಗ ಈ ರೆಸಾರ್ಟ್ ಇಂದ ಆ ಕಡೆ ರೆಸಾರ್ಟ್ ಹೋಗ್ತಾ ಇದಾರೆ ಪ್ರೆಸೆಂಟ್. ಅಂದ್ರೆ ಕೆಲವರು ಆ ಕಡೆಯಿಂದ ಈ ಕಡೆ ರೆಸಾರ್ಟ್ ನೋಡಕ್ ಬರ್ತಾರೆ, ಕೆಲವರು ಈ ಕಡೆ ರೆಸಾರ್ಟ್ ಆ ಕಡೆ ರೆಸಾರ್ಟ್ ನೋಡಕ್ ಹೋಗ್ತಾರೆ. ಅವ್ರು ಕರ್ಕೊಂಡು ಹೋಗ್ತಾ ಇದಾರೆ ನೋಡಿ ಬೋಟಲ್ಲಿ, ರೆಡಿ ಆಗಿ ಹೋಗ್ತಾ ಇದಾರೆ ಇವಾಗ ಪ್ರೆಸೆಂಟ್. ಹೊರಡ್ತು.
ನೋಡಿ, ಹೋಗ್ತಾ ಇದ್ದಾರೆ.